ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಾನು Katori frent part ಯಾವ ಥರ ಡಾಟ್ ಹಿಡಿಬೇಕು, ಸೊ ಯಾವ ಥರ ಅದನ್ನು ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದು ನೋಡಿ, ಇದು ಕಟೋರಿ ಪೀಸಸ್ ಇದ್ದು ಅಲ್ವಾ. ಸೊ ಮೊದಲಿಗೆ ಅದ್ರದ್ದು ಕಟೋರಿ ಅಟ್ಯಾಚ್ ಮಾಡುವಂಥ ಈ ಥರ ಏನು ಫ್ರಂಟ್ ಪಾರ್ಟ್ ಬಂದಿರತ್ತಲ್ವ, ಸೊ ಈ ಪೀಸ್ನ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಅದು ಇದು ಪೀಸು ನೋಡಿ, ಯಾವುದು ಯಾವ ಪೀಸ್ ಅಂತ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಉಲ್ಟಾ ಪಲ್ಟಾ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ನೀಟಾಗಿ ಇಟ್ಕೊಂಡು ಸ್ಟಿಚ್ ಆಲ್ ರೌಂಡ್ ಸ್ಟಿಚ್ ಹಾಕೋಬೇಕು. ಇನ್ನೊಂದನ್ನು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಎರಡು ಕೂಡ ರೆಡಿ ಆಯಿತು. ಇವು ರೆಡಿ ಆದ ನಂತರ ಇದು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ವ, ಸೊ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಪೀಸ್ ಏನಿರುತ್ತಲ್ವ, ಸೊ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ತೆಗಿಬೇಕು. ನೋಡಿ, ಈ ಪಾರ್ಟ್ ರೆಡಿ ಆಯಿತು. ಸೊ ಇದು ಕೂಡ ಇದನ್ನು ಎಕ್ಸ್ಟ್ರಾ ಪೀಸ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ.
ಸೊ ನೋಡಿ, ಇದು ಕೂಡ ರೆಡಿ ಆಯಿತು. ಇವೆರಡು ಪಾರ್ಟು ಸೈಡ್ ಇಟ್ಕೊಂಡ್ಬಿಡೋಣ. ಇನ್ನು ಕಟೋರಿದು, ಈ ಕಟೋರಿ ಪಾರ್ಟನ್ನು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಅಪೋಸಿಟ್ ಇಟ್ಕೊಂಡು, ಸಾರಿ ಫ್ರೆಂಡ್, ಸ್ವಲ್ಪ ನೆಗಡಿ ಕೆಮ್ಮಿದೆ, ಸೊ ಹಾಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಮಾತಾಡುವಾಗ ಡಿಸ್ಟರ್ಬ್ ಆದರೆ I am sorry. ನೋಡಿ, ಈ ಥರ ಇದನ್ನು ಕೂಡ ಆಲ್ ರೌಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವೆರಡನ್ನೂ ಸ್ಟಿಚ್ ಮಾ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಎಕ್ಸ್ಟ್ರಾ ಬಟ್ಟೆ ಇರುವಂಥದ್ದನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾವು ಕಟ್ ಮಾಡ್ಕೊಳ್ಳುವಾಗ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಡಲೇಬೇಕು, ಯಾಕಂದರೆ ಹೊಲಿಯುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂದರೂ ಬಟ್ಟೆ ಇರಬೇಕು. ಬಟ್ಟೆ ಇದ್ದರೆ ಏನಾದರೂ ಮಾಡೋಕ್ಕೆ ಬರುತ್ತೆ. ಸೊ ಬಟ್ಟೆನೇ ಇಲ್ಲ, ಅಷ್ಟಕ್ಕಷ್ಟೇ ಇದೆ ಅಂದರೆ ಏನು ಮಾಡೋದಕ್ಕೆ ಬರಲ್ಲ. ನೋಡಿ, ಇದಿಷ್ಟು ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಲ್ವ. ಇನ್ನು ಇದನ್ನು ಟಕ್ಸ್ ಯಾವ ರೀತಿ ಹಿಡಿಯೋದಪ್ಪ ಅಂತಂದರೆ, ಸೀದಾ ಪಾರ್ಟ್ ತೊಗೊಂಡು ಇದನ್ನು ಈ ಥರ ಮೂಲೆನ ಈ ಮೂಲೆಗೆ ಕುಡ್ಸ್ಕೋಬೇಕು. ಕುಡ್ಸ್ಕೊಂಡು ಈ ಥರ ಏನಿರುತ್ತಲ್ವ, ಸೊ ಈ ಈ ಮೂಲೆ ಬಂದಿರೋ ಶೇಪಲ್ಲಿ ಒಂದೂವರೆ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೋಬೇಕು, ಒಂದೂವರೆ ಇಂಚಿಗೆ. ಹಾಗೆ ಇಲ್ಲಿಂದ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕೋಬೇಕು. ಸೊ ನಾವು ಕಾಣಿಸ್ತಿದಲ್ವ, ಇಲ್ಲಿಂದ ಎರಡೂವರೆ, ಇಲ್ಲಿಂದ ಒಂದೂವರೆ, ಒಂದೂವರೆ. ಸೊ ಇದನ್ನು ಈ ಥರ ನೀವು ಬಿಗಿನರ್ಸ್ ಆಗಿದ್ದರೆ ಈ ಥರ ಒಂದು ಲೈನ್ ಹಾಕ್ಕೊಂಡು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಏನಾದರೂ ಸ್ವಲ್ಪ ಕ್ರಾಸ್ ಅದು ಆಗಿದ್ದರೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಡಿ, ಹೆಚ್ಚು ಕಡಿಮೆ ಬಂದಿದ್ರೆ.
ನೋಡ್ತಾ ಇರ್ಬೋದು ಕಟೋರಿ ಯಾವ ಥರ ಬಂದಿದೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಟೋರಿ. ಈ ಥರ ಎಂಥ ಪಫ್ ಟೈಪ್ ಬರಬೇಕು. ಒಂದೊಂದು ಕಟ್ ಕಟೋರಿ ಇರುತ್ತೆ ಈ ಥರ ಏನು ಪ್ಲೇನ್ ಹಿಂಗೆ ಬಂದಿರುತ್ತೆ, ಇಲ್ಲೆಲ್ಲ ಪ್ಲೇನ್ ಇರುತ್ತೆ, ಇಲ್ಲಷ್ಟೇ ನಿಲ್ಲುತ್ತೆ. ಸೊ ಆ ಥರ ಇರಬಾರ್ದು. ಕಟೋರಿ ಅಂದರೆ ನಮ್ದು ಏನು ಚೆಸ್ಟ್ ಇರುತ್ತಲ್ವ, ಚೊ ಚೆಸ್ಟು ಈ ಥರ ಕಪ್ ಟೈಪಲ್ಲೇ ಬರಬೇಕು. ಈ ಥರ ಕಪ್ಸ್ ಟೈಪಲ್ಲೇ ಚೆಸ್ಟ್ ಟೈಪ್ ಚೆಸ್ಟಲ್ಲಿ ಕಪ್ಸ್ ಟೈಪನ್ನೇ ಬರಬೇಕು. ಸೊ ಈ ಥರ ಕಟೋರಿ ರೆಡಿ ಆಗುತ್ತೆ. ಇನ್ನು ಇದನ್ನು ಇನ್ನೊಂದು ಸಹ ಅದೇ ಥರ Stitching ಮಾಡ್ಕೋಬೇಕು. ನೋಡಿ, ಒಂದೂವರೆ ಇಂಚಿಗೆ ಹಾಗೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೊಂಡು, ಬಿಗಿನರ್ಸ್ ಇದ್ದರೆ ಒಂದು ಲೈನ್ ಹಾಕ್ಕೊಂಡೆ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇಲ್ಲಿ ಹೆಚ್ಚು ಕಡಿಮೆ ಅದು ಇದ್ದರೆ ಸ್ವಲ್ಪ ಕಟ್ ಮಾಡ್ಕೊಂಬಿಡಿ ಈ ಥರ. ಸೊ ಇದೆಷ್ಟಾದಮೇಲೆ ನೋಡ್ಬೋದು ಈ ಕಟೋರಿ ಸಹ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಟೋರಿ. ಸೊ ನೋಡಿದ್ರಲ್ವ ಕಟೋರಿ ಯಾವ ಥರ ಬಂದಿದೆ ಅಂತ. ಸೊ ಇದನ್ನು ಆಗಲೇ ನಾವು ಕಟ್ Stitching ಮಾಡಿಟ್ಟಿದ್ವಲ್ವ, ಹೊಲಿದಿಟ್ಟಿದ್ವಲ್ವ, ಸೊ ಅದನ್ನು ತೊಗೊಳ್ಬೇಕು. ನೋಡಿ ಈ ಥರ ಆಪೋಸಿಟಲ್ಲಿ ಇಟ್ಕೊಂಡು ಸೊ ಯಾವುದು ಯಾವುದಕ್ಕೆ ಬರುತ್ತೆ ಅಂದ್ಕೊಂಡು ನೋಡ್ಕೋಬೇಕು. ಇದು ನೆಕ್ ಇದೆಯಲ್ವ, ಸೊ ಈ ನೆಕ್ ಈ ಸೈಡ್ ಬರುತ್ತೆ. ನಿಮಿಷ ಈ ಥರ ಈ ಥರ ಬರುತ್ತೆ. ಈ ನೆಕ್ಕು ಈ ಥರ ಬರುತ್ತೆ, ಈ ಥರ ಬರುತ್ತೆ ಇದು. ಸೊ ನೋಡಿ ಪೂರ್ತಿಯಾಗಿ ಈ ಥರ ಬರಬೇಕು. ಸೊ ಈ ಥರ ಬರುವಂಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇದನ್ನು ಈ ಪೀಸ್ ಈಗ ಅಟ್ಯಾಚ್ ಮಾಡಬೇಕಲ್ವ. ಸೊ ಏನಿದೆ ಅಲ್ವಾ, ಈ ನೆಕ್ ಇದೆ ಅಲ್ವಾ, ಈ ನೆಕ್ಕಿಂದ ನಾವು ಸ್ಟಿಚ್ ಮಾಡಿಕೊಂಡು ಬರಬೇಕು. ಬಟ್ಟೆ ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆ ಹೋಗಬೇಡಿ, ಅದೇನಿರುತ್ತಲ್ವ ಸೊ ಅದೇ ರೌಂಡ್ ಶೇಪಲ್ಲಿ ನಾವು ಇದನ್ನು ಕೊಡ್ತಾ ಹೋಗಬೇಕು, ಎಳೆಯೋದದು ಮಾಡಬೇಡಿ. ಸೊ ಈಗ ಇದನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ. ನೆಕ್ ಇದೆಯಲ್ವ, ಸೊ ಈ ನೆಕ್ಕನ್ನು ಈ ಥರ ಇಟ್ಕೊಂಡು ಸುಮ್ಮನೆ ಅದೇನು ಕೆಳಗಡೆ ಇರುತ್ತಲ್ವ, ಸೊ ಅದೇ ಥರ ಈ ಥರ ಕೊಟ್ಕೊಂಡು ಹೋಗೋದಷ್ಟೇ. ಅದರಲ್ಲಿ ಏನು ನೀವು ಬಟ್ಟೆ ಜಗ್ಗೋದಾಗಲಿ ಏನಾದರೂ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ, ಬಟ್ಟೆ ಎಕ್ಸ್ಪ್ಲೇಂಡ್ ಆಗಿ ದೊಡ್ಡದಾಗ್ಬಿಡತ್ತೆ, ಶೇಪು ಹೋಗ್ಬಿಡತ್ತೆ. ಸೊ ಅದೇನಿರುತ್ತಲ್ವ ಅದೇ ರೀತಿ ಕೊಡ್ತಾ ಬರಬೇಕು.
ಒಂದು ಹಾಫ್ ಇಂಚಿಗೆ ಆದರೂ ಸ್ಟಿಚ್ ಮಾಡ್ಕೋಬೇಕು. ಜಾಸ್ತಿ ಸ್ವಲ್ಪ ಒಳಗಡೆ ಸ್ಟಿಚ್ ಮಾಡ್ಕೊಳ್ಳಿ, ಜಾಸ್ತಿ ಏನಂತಾರೆ ಎಡ್ಜಿಗೆ ಸ್ಟಿಚ್ ಮಾಡೋಕೆ ಹೋಗಬೇಡಿ. ಸೊ ನೋಡಿ, ಈ ಥರ ರೆಡಿ ಆಯ್ತು ಕಟೋರಿ ಅನ್ನೋದು. ಇದು ಇಷ್ಟು ಫಿಟ್ಟಿಂಗಿಗೆ ಹೋದರೆ ನಮ್ಮದು ಕಟೋರಿ ಈ ಟೈಪ್ ಬರುತ್ತೆ ನೋಡಿ. ಸೊ ಈ ಥರ ಬರುತ್ತೆ ಕಟೋರಿ ಬ್ಲೌಸ್ ಅನ್ನೋವಂಥದ್ದು. ಸೊ ಇವೆರಡು ರೆಡಿ ಆಯ್ತಲ್ಲ, ಇದಕ್ಕಿನ್ನು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಸೊ ನಾವು ಕ್ರಾಸ್ ಪಟ್ಟಿ ರೆಡಿ ಮಾಡ್ಕೊಂಡಿಲ್ಲ, ಇನ್ನು ಕ್ರಾಸ್ ಪಟ್ಟಿ ರೆಡಿ ಮಾಡ್ಕೋಬೇಕು. ಸೊ ಕ್ರಾಸ್ ಪಟ್ಟಿನ ಈ ಥರ ತೊಗೊಂಡು ಅದಕ್ಕೆ ನೋಡಿ ಈ ಥರ ಲೈನಿಂಗ್ ಕ್ಲಾತ್ ಇರುತ್ತಲ್ವ, ಸೊ ಯಾವುದು ಯಾವ ಸೈಡ್ ಬರುತ್ತೆ ನೋಡಿಕೊಂಡು ಈ ಥರ ಇಟ್ಕೊಂಡು ಯಾವುದು ಯಾವ ಕಡೆ ಬರುತ್ತೆ ಅಂತ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಇದನ್ನು ಕ್ರಾಸ್ ಪಟ್ಟಿ ಈಗಾಗಲೇ ನಾನು ಬ್ಲೌಸ್ಗಳಲ್ಲಿ ಯಾವ ಥರ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಡೈರೆಕ್ಟ್ ಈಗ ನಿಮಗೆ ಏನು ಹೇಳ್ತಲ್ಲ, ಡೈರೆಕ್ಟ್ ಸ್ಟಿಚ್ ಮಾಡ್ತಿದ್ದೀನಿ.
ನೋಡಿ, ಬ್ಲೌಸು ಈ ಥರ ರೆಡಿ ಮಾಡಿದ್ದೀನಿ ನಾನು. ಕ್ರಾಸ್ ಪಟ್ಟಿನ ಈ ಥರ ಕ್ರಾಸ್ ಪಟ್ಟಿ ರೆಡಿ ಮಾಡಿದ್ದೀನಿ. ಸೊ ಇದನ್ನು ಅಟ್ಯಾಚ್ ಮಾಡೋಣ. ನೋಡಿ, ಈಗ ನಾನು ಇದನ್ನು ತೊಗೊಂಡಿದ್ದೀನಿ ಅಲ್ವಾ, ಸೊ ಇದಕ್ಕೆ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಈ ಕ್ರಾಸ್ ಪಟ್ಟಿ ಏನು ಮೂಲೆ ಶೇಪ್ ಬಂದಿರುತ್ತಲ್ವ, ಸೊ ಇದನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಬಟ್ಟೆನ ಈ ಥರ ಎತ್ತಿ ಹಿಡ್ಕೋಬೇಕಂದ್ರೆ ಇಲ್ಲಿ ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡುವಾಗ ಕೂಡಬಾರ್ದು. ಅದು ಕೂಡಿದರೆ ಏನಾಗುತ್ತೆ, ಅದು ಟಕ್ಸ್ ಅನ್ನೋ ಕಟೋರಿ ಅನ್ನುವಂಥದ್ದು ತಪ್ಪು ಹೋಗ್ಬಿಡತ್ತೆ. ಸೊ ಅಲ್ಲಿ ಆ ಥರ ಎತ್ಕೋಬೇಕು. ಇನ್ನು ಇದನ್ನು ಈ ಥರ ರೋಲ್ ಮಾಡಿ ಇದನ್ನು ಈ ಥರ ಉಲ್ಟಾ ತಗೊಂಡು ನೋಡಿ ಈ ಥರ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಇನ್ನು ನೋಡಿ ಈ ಥರ ರೆಡಿ ಮಾಡ್ಕೋಬೇಕು. ಆಮೇಲೆ ಇದನ್ನು ಈ ಥರ ಉಲ್ಟಾ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಯಾವ ಥರ ಕಟೋರಿ ಬಂದಿದೆ ಅನ್ನೋದನ್ನು. ಇದೇನು ಎಕ್ಸ್ಟ್ರಾ ಇರುತ್ತಲ್ವ, ಸೊ ಇದನ್ನು ಎಕ್ಸ್ಟ್ರಾ ಅದು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡ ನಂತರ ನೋಡಿ ಈಗ ತೋರಿಸ್ತೀನಿ. ನೋಡಿ ಯಾವ ಥರ ಕಟೋರಿ ಅನ್ನುವಂಥದ್ದು ಕೂತ್ಕೊಂಡಿದೆ ಅಂತ. ಸೊ ಎಷ್ಟು ನೀಟಾಗಿ ಕೂತಿದೆ ನೋಡಿ. ನೋಡಿ ಕಪ್ಸು ತುಂಬಾ ಚೆನ್ನಾಗಿ ಕೂತಿದೆ. ಇಷ್ಟು ಫಿಟ್ಟಿಂಗ್ ಹೋಗುತ್ತಲ್ವ, ಸೊ ಈ ಥರ ಕೂತ್ಕೊಂಡಿದೆ ನೋಡಿ.
ಕಟೋರಿ ಯಾವತ್ತಿದ್ರೂ ಈ ಥರ ಕಪ್ಸ್ ಕೂತ್ಕೊಳ್ಬೇಕು, ಅಂದ್ರೇ ಅದು ಕಟೋರಿ ಅನ್ಸ್ಕೊತೆ. ಇಲ್ಲಾಂದರೆ ಅದು ಸಪಾಟ್ ಕೂತ್ರೆ ಕಟೋರಿ ಆಗಂಗಿಲ್ಲ. ಇನ್ನು ಇದೇ ಥರ ಇನ್ನೊಂದನ್ನು ಸ್ಟಿಚ್ ಮಾಡ್ಕೋಬೇಕು. ಇದು ಕಟೋರಿ ಬ್ಲೌಸೆಲ್ಲ ನಾನು ಟೈಲರಿಂಗ್ ಕಲಿಯೋಕೆ ಹೋಗ್ತಿದ್ನಲ್ವ, ಸೊ ಅವಾಗ ಕಲ್ತಿದ್ದಲ್ಲ ನಾನು ಇದನ್ನು. ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡೆ ಕಲ್ತಿದ್ದು. ಯೂಟ್ಯೂಬ್ ನೋಡ್ಕೊಂಡು ಕಲಿತು ಈಗ ನಾನು ಯೂಟ್ಯೂಬಲ್ಲಿ ಹೇಳ್ಕೊಡೋ ಅಷ್ಟು ನಂದು ಪರ್ಫೆಕ್ಟ್ ಆಗಿದೆ. ಸೊ ನೀವು ಕೂಡ ನಿಮ್ಗೆ ಯಾರ್ದು ಹೇಳಿದ ಅರ್ಥ ಆಗುತ್ತೋ ಅವ್ರದ್ದು ನೋಡಿ, ನಾನು ನನ್ನದೇ ನೋಡಿ ಅಂತ ಹೇಳಲ್ಲ. ನಿಮಗೆ ಯಾರು ಹೇಳಿದ್ದು ಅರ್ಥ ಆಗುತ್ತಲ್ವ, ಸೊ ಅವ್ರು ಹೇಳಿದ್ದು ನೋಡ್ಕೊಳ್ಳಿ. ನೋಡಿಕೊಂಡು ಒಬ್ರದ್ದೇ ನೋಡಿ, ತುಂಬ ಜನದ್ದು ನೋಡ್ಕೊಳ್ತಾ ಹೋದರೆ ಏನಾಗುತ್ತೆ, ಅದು ಒಬ್ರೊಬ್ರದ್ದು ಒಂದೊಂದು ಥರ Cutting. ನೋಡಿ, ಇದನ್ನು ಕೂಡ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಇದಿಷ್ಟಾದರೆ ಫ್ರಂಟ್ ಪಾರ್ಟ್ ಫೈನಲ್ ಆಯಿತು. ನಮ್ಮ ಹಳ್ಳಿ ಸೈಡೆಲ್ಲ ಜಾಸ್ತಿ ಕಟೋರಿನೇ ಯೂಸ್ ಮಾಡ್ತಾರೆ ಈಗೆಲ್ಲ. ಇದೇ ನೋಡಿ ಯಾವ ಥರ ರೆಡಿಯಾಗಿದೆ ಬ್ಲೌಸು, ಎಷ್ಟು ನೀಟಾಗಿ ರೆಡಿ ಆಗಿದಲ್ವ. ಸೊ ಈ ಥರದ್ದು ಎಕ್ಸ್ಟ್ರಾ ಬಟ್ಟೆ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇದಕ್ಕೆ ಕಾಸು ಪಟ್ಟಿ ಹಾಗೆ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡೋದು ಯಾವ ಥರ ಅನ್ನೋದಾದರೆ ನಾನು ಹಿಂದಿನ ವೀಡಿಯೋದಲ್ಲಿ ನನ್ನ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ಐ ಬಟನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ಎಂಡ್ ಸ್ಕ್ರೀನಲ್ಲಾದರೂ ಕೊಟ್ಟಿರ್ತೀನಿ. ಏನಪ್ಪ ಅಂತಂದರೆ ಈಗ ಕಟೋರಿ ಬ್ಲೌಸ್ ಅನ್ನೋರು ಜಾಸ್ತಿ ನೀವು ಫೋಕಸ್ ಮಾಡಬೇಕು. ಇಲ್ಲ ಅಂತಂದರೆ ಕಟೋರಿಯಲ್ಲೇ ನಿಮ್ಮದು ಫೋಕಸ್ ಮೊದಲು ಬರಬೇಕು. ಕಟೋರಿ ಸೀದಾ ಕುಂತಾಗ ಮಾತ್ರ ಬ್ಲೌಸ್ ಅನ್ನೋದು ನೀಟಾಗಿ ಕೂರುತ್ತೆ. ಸೊ ಕಟೋರಿ ನೀವು ತೆಳ್ಳಗೆ ಹೊಲಿದ್ಬಿಟ್ರೆ ಅದು ನಾವು ಕಟೋರಿ ಶೇಪಲ್ಲಿ ಕೂರೋದೇ ಇಲ್ಲ ಅದು. ಸೊ ಅದಕ್ಕೆ ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ನಾನು ಕೂಡ ಇದೇ ಥರ ಯೂಟ್ಯೂಬಲ್ಲೇ ನೋಡಿ ಬ್ಲೌಸ್ಗಳನ್ನ ಸ್ಟಿಚ್ ಅಂದರೆ ನಾರ್ಮಲ್ ಬ್ಲೌಸು ಕಲಿಯೋವರೆಗೆ ಹೋಗಿದ್ದೆ, ಬಟ್ ಆದರೆ ಆಮೇಲೆ ಹೋಗೋಕ್ಕಾಗಲಿಲ್ಲ. ಸೊ ನಾನು ಯೂಟ್ಯೂಬ್ ನೋಡಿಕೊಂಡೆ ಕಲಿತೆ. ಕಲಿತು ಯೂಟ್ಯೂಬಿಗೆ ಅನ್ನೋರಿಗೆ ಹೊಳ್ಳಿ ಕಲಿಸುವಷ್ಟು ನನಗೊಂದು ಸ್ವಲ್ಪ ತಿಳುವಳಿಕೆ ಬಂದಿದೆ. ಸೊ ನೀವು ಕೂಡ ನೋಡ್ಕೊಳ್ಳಿ. ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye. Thank you for watching.